ಒಂದು ಪಾತ್ರೆ ಖರೀದಿ ಮಾಡ್ಲಿಕ್ಕೆ ಬರ್ಲಿಲ್ಲ, ಏನು ಮಾಡೋದು? ಹಿಂಗಾದ್ರ ನನ್ನ ಜೀವನ ಹ್ಯಾಂಗ ಅಂತೀನಿ.
ನಮ್ಮ ಭೀಮಣ್ಣ ಸಾವುಕಾರ ಅಂದ್ರೆ ಏನು?
ಹ್ಯಾಂಗ?
ಅಂಕೋಲ ತಾಲೂಕಿನ ದೊಡ್ಡ ಫೇಮಸ್ ಅದಾರ ಪಾತ್ರೆದೊಳಗ.
ಹಾ, ಹಂಗೆ ಹಂಗೆ ಅಂತ ಏನು ಮುಗಿಸೈತಿ
ಆ, ಆ.
ಅಲ್ರಿ. ಮೊನ್ನೆ ನಾನು ಮನ್ಯಾಗ ಹೋದಿ, ಆಕಿ ಹೊರಗಿಂದ ನೀರು ತಂದು ಕೊಟ್ಲು. ಆದ್ರೆ ಅವಳ ತಲೆ ಫುಲ್ ಬೋಳ್ಸಿದ್ಲು. ಆಕಿ ನಾ ಕೇಳಿದೆ, ಯಾಕೆ ನಿಮ್ಮ ತಲೆ ಬೋಳ್ಸಿದ್ರಿ? ಅಲ್ಲ, ಫ್ರೀ ಬಸ್ ಇದೆ ಅಂತ ಹೇಳಿ ಧರ್ಮಸ್ಥಳಕ್ಕೆ ಹೋಗಿ ಯಾತ್ರೆ ಗೀತ್ರೆ ಮಾಡಿ ಬಂದಿರೇನು ಕೇಳಿದ್ವಿ. ಅಲ್ಲ ತಮ್ಮ, ನಾನು ಯಾತ್ರೆ ಗೀತ್ರೆ ಏನೂ ಮಾಡಿಲ್ಲ. ಅಡಿಗೆ ಮಾಡಕ್ಕೆ ಒಂದು ಚರ್ಗಿ ಬೇಕಾಗಿತ್ತು, ಅದ್ರ ಸಲುವಾಗಿ ನಾನು ಕೂದಲು ಕೊಟ್ಟು ಪಾತ್ರೆ ತಗೊಂಡಿನಿ. ಹಾಗೆ ಸ್ವಲ್ಪ ಮುಂದೆ ಹೋದೆ, ಅಲ್ಲೂ ಒಂದು ಆಕಿಗೆ ಕೇಳಿದೆ, ನೀವು ಯಾಕೆ ತಲೆ ಬೋಳ್ಸ್ಕೊಂಡಿರಿ? ಅಲ್ಲ ತಮ್ಮ, ನಮ್ಗೆ ಹಿಟ್ಟು ಕಲಸಾಕ ನನ್ಗೆ ತಪ್ಲಿ ಬೇಕಾಗಿತ್ತು, ಅದಕ್ಕ ನಾನು ತಲೆ ಬೋಳ್ಸ್ಕೊಂಡಿದ್ದೀನಿ.
ತಪ್ಲಿ ಐತರಿ ಸಾವುಕಾರ ಇಲ್ಲಿ?
ಏನ್ರಿ?
ತಪ್ಲಿ ಹೊಸದು ತಲೆ ಕೂದ್ಲಿಗೆ.
ನಿಲ್ರಿ ನಿಲ್ರಿ ನಿಲ್ರಿ, ಮತ್ತೆ ಒಂದು ಭಾಷಣ ಐತ್ರಿ. ಅಯ್ಯೋ ದೇವ್ರೇ, ತಲೆ ಕೂದಲು ಕೊಟ್ಟು ತಪ್ಲಿ ತಕೊಳ್ಳೋ ಜನ ಈ ಊರಾಗ ಇದ್ದಾರಂದ್ರೆ ಏನ್ರಿ ಇದು? ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಹಟಿಕೇರಿ ಹೋಗಿದ್ದೆ. ಅಲ್ಲಿ ಒಬ್ಳು ತಲೆ ಕೂದಲು ಬೋಳ್ಸ್ಕೊಂಡು ನಿಂತ್ಕೊಂಡಿತ್ತು. ಅವಳಿಗೆ ನಾ ಕೇಳಿದೆ, ಯಾಕೆ ನೀವು ತಲೆ ಕೂದಲು ಬೋಳ್ಸಿದ್ರಿ? ಎಲ್ಲಾದ್ರೂ ದೇವಸ್ಥಾನಕ್ಕೆ ಹೋಗಿದ್ರಿ ಏನು? ಅಥವಾ ತಲೆ ಕೂದಲು ಕೊಟ್ಟು ನೀವು ಪಾತ್ರೆ ಗೀತೆ ತಗೊಂಡಿದ್ರೇನು ಕೇಳಿದ್ವಿ. ಅವಳು ಸಿಟ್ಟು ಬಂದು ಅವಳಿಗೆ ಎಷ್ಟು ಶಕ್ತಿ ಇತ್ತೋ ಅಷ್ಟು ನನ್ಗ ಕೆನ್ನಮ ಹೊಡೆದೇ ಬಿಟ್ಲು. ನೋಡು, ಹಾಗಲ್ಲ ತಮ್ಮ, ನಾವು ನಮ್ಮ ಮನೆಯವರು ತಿರುಪತಿ ಹೋಗಿ ಮುಡಿ ಕೊಟ್ಟು ಬಂದೀವಿ ಅಂತ ಹೇಳಿ ನನಗೆ ಕಳಿಸೇ ಬಿಟ್ಲು. ಅಲ್ಲಿಂದ ನಾನು ಕಾಲು ಕಿತ್ತು ಈ ಪಾತ್ರೆ ವ್ಯಾಪಾರನೂ ಬೇಡ ಎಂತೂ ಬೇಡ ಅಂತ ಹೇಳಿ ಸುಮ್ಮನೆ ಈ ಊರಾಗ ತಿರ್ಗಾಡಕ್ ಬರ್ತೀನಿ. ಏನು ಮಾಡೋದು, ಒಬ್ರು ಅಂತೂ ಈ ಪಾತ್ರೆ ಖರೀದಿಗೆ ಬರ್ತಾ ಇಲ್ಲ. ಆದ್ರೆ ಹಿಂಗಾದ್ರೆ ನಮ್ಮ ಮುಂದೆ ಗತಿ ಏನಂತ ಹೇಳ್ತಾರೆ.
ಗತಿ ದೇವರೇ ಗತಿ ನಮ್ಗೆ.
ತಂಡಿ ತಂಡಿ ಹವಾದಾಗ ಗೆಳತಿ ಮಾಡಲಿ ನಾವು ಫ್ಯಾಷನ್. ಮನೆಯೆಲ್ಲ ಹುಡುಗರು ಬರಲಿಲ್ಲ. ತಂಡಿ ಹವಾದಾಗ ಗೆಳತಿ ಮಾಡಲಿ ನಾವು ಫ್ಯಾಷನ್. ಮನೆಯೆಲ್ಲ ಹುಡುಗರು ಬರಲಿಲ್ಲ.
ಬರ್ರಿ ನೋಡ್ ಬರ್ರಿ.
ಹಾ, ಬಾರಪ್ಪ ನೋಡ್ಬಾ. ಏ ಬೌಂಡಿ, ಆರಾಮಿದಿ?
ಆರಾಮಿದ್ದೇವ್ರಿ ನಾವು.
ಸಾವ್ಕಾರ ಪಾತ್ರೆ ಸಾವ್ಕಾರ ಅದಾರ ಅವರು.
ನಿಮ್ಮ ಸಾವುಕಾರ? ನೀ ಯಾರು?
ಭೀಮಣ್ಣ ಸಾವ್ಕಾರ ಆಳು.
ನೀವ್ ಅವ್ರ ಆಳು? ಏ ಹಂಗಲ್ರಿ, ಏನು ಅವ್ರ ಶಿಷ್ಯ ನೀವು?
ಹಾ, ಶಿಷ್ಯ.
ಯಾವ್ದಾವ್ ಪಾತ್ರೆ ತಗೊಂಡ್ ಬಂದಿರ? ಭಾಂಡ್ಯವನ್ನ ಇಳಿಸಿರ್ ಕೆಳಗ.
ಬರ್ರಿ ನೋಡ್ ಬರ್ರಿ.
ಸಾವಕಾಶ ನಿಧಾನ ಮೆಲ್ಲಗೆ.
ಬರ್ರಿ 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 ಒಳಗ್.
ಮೆಲ್ಲಗೆ ಇಳಿಸ, ಮೆಲ್ಲಗೆ.
ಬರ್ರಿ ನೋಡ್ ಬರ್ರಿ.
ಹಾ, ಬರ್ರಿ.
ನಿಮ್ಗೆ ಯಾವ್ದು ಬೇಕ್ರಿ ತಗೊಳ್ರಿ, ಹಾಕ್ತೇನ್ರಿ.
ನಮಗ ಚರಗಿ ಚರಗಿ ಇದ್ರ ಕೊಟ್ಟು ಬಿಡಪ್ಪ.
ಸರಿಗೆ ಐತಿ ನೋಡ್ರಿ, ಸರಿಗೆ ಐತಿ.
ಹೊಸ ಹೊಸ ಐಟಮ್ ಐತಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಯಾಕ್ರಿ ಸ್ವಲ್ಪ ನಿಲ್ರಿ.
ಏ ತಡೀರ ಒಂದು ನಿಮಿಷ. ನಿಮ್ಮದೈತ ಅವಂದೈತ ಡೈಲಾಗು?
ಡೈಲಾಗು ಇಬ್ರದ್ದು ಮಧ್ಯ ಮಧ್ಯದಲ್ಲಿ ಐತಿ.
ಇಬ್ರದ್ದು ಐತಿ. ಏ ನೀ ಒಂದಿಟ್ಟು ಸುಮ್ಮನೆ ನಿಂದ್ರು ಮರ, ನಿಮ್ ಸಾವ್ಕಾರ ಮಾತಾಡ್ಲಿ.
ಆಮೇಲೆ ನೀವು ಸ್ವಲ್ಪ ನಿಂತೀರ.
ರೊಕ್ಕ ಹೆಂಗ ಮಾಡಿರಿ ಇದಕ್ಕ?
ರೊಕ್ಕ ಸಾಧಾರಣ ಅದಕ್ಕೆ 350 ರೂಪಾಯಿ ಬೀಳ್ತೈತ್ರಿ.
ಅಟ್ಲೀಸ್ಟ್ ಈ ಚೊಂಬಿಗೆ 300?
ಹೌದ್ರಿ, ಅದು ಹುಬ್ಳಿ ಮಾಲಲ್ಲ, ಬೆಳಗಾವ್ ಮಾಲ್, ಬೆಳಗಾವ್.
ಏ ಸುಮ್ಮನೆ ನಿಂದ್ರ ಮರ್ರಯ್ಯ, ಇದಕ್ಕೆ ಯಾರ ನಮ್ಗೆ ರೊಕ್ಕ ಕೊಡ್ತಿದ್ದಾರ ಅಂತೀನಿ. ನಮ್ಮ ಕಡೆ ಇದಕ್ಕೆ ಏಟ್ ಕೊಡ್ತಾರ ಗೊತ್ತೈತೇನ?
ಎಷ್ಟು ಕೊಡ್ತಾರೆ ನಿಮ್ ಕಡೆ?
ಏನು 100 ರೂಪಾಯಿ 150 ರೂಪಾಯಿ ಆಟ.
ನಿಮ್ ಕಡೆ 150 ರೂಪಾಯಿ ಕೂಡ ಮಾಲೇ ಬೇರೆ.
ಯಾವ ಮಾಲಂತ ಬ್ಯಾರೆ ಅಂದ್ರ ಮತ್ತೆ ಏನು ಬರಂಗಿಲ್ಲ ನಿನಗ.
ಅದು ಇದು ಇಲ್ಲ ನಿಮ್ಮನೆ, ಅದು ಡೂಪ್ಲಿಕೇಟ್ ನಿಮ್ಮಲ್ಲೇ ಕೊಡುದು.
ಹಂಗಂತ ಆ ಬ್ಯಾರೆ ಏನೇನ್ ತಗೊಂಡ್ ಬಂದಿರಿ?
ಬೇರೆ ನೋಡಿ, ತೊಪ್ಲಿ ತಳ ಹೆಂಗೈತಿ, ತಳ ಗಟ್ಟಿ ಐತಿ ನೋಡ್ರಿ. ತಳ
ತಳ ಗಟ್ಟಿ ಐತಿ ಅಂತ ಬಡಿಬೇಡ ಓ ಮಾರ್ರೆ, ಹರ್ಗಿರ್ಕೊಂಡು ಹೋಗತ್ತ.
ತಳ ಗಟ್ಟಿ ಇದ್ರೆ ಮಾತ್ರ ಒಲೆ ಮೇಲೆ ಗಂಜಿ ಅನ್ನ ಆಗುದು.
ಬರಬ್ಬರ್. ನೀ ಎದ್ದ ಮೇಲೆದ್ದ ಮತ್ತೆ ಕೆಳಗ್ ಕುತ್ಕೊಂಡ್ರೆ ಬೇರೆ ಕಾಣುತ್ತ.
ಓ ಇಲ್ಲ, ಬೇರೆ ನಮ್ಗೆ ಕಾಣುವುದಿಲ್ಲ.
ಕನ್ನಡಕ ಹಾಕೊಂಡ್ ಬಂದಿ.
ಹಾ, ಕನ್ನಡ ಹಾಕೊಳ್ಳೇ ಬಂದೀನಿ.
ಹಾ, ಇದಕ್ಕೆ ಹೆಂಗ್ ಮಾಡಿರಿ?
ಅದಕ್ಕ 650 ರೂಪಾಯಿ ಬೀಳ್ತೈತೆ.
ಏ, ನೀ ಹಿಂಗೆಲ್ಲ ಹೇಳಂಗಿದ್ರ ನಾನು ನಿಮ್ಮ ಹತ್ರ ವ್ಯಾಪಾರನ ಮಾಡೋದಿಲ್ಲ.
ಅದು ಕೆಜಿ ಲೆಕ್ಕ ರೀ. ಏನ್ರಿ ಕೆಜಿ ಲೆಕ್ಕ? ಕೆಜಿ ಇದು ನೋಡಿ, ದಪ್ಪ ನೋಡಿ.
ನಮ್ಮ ಕಡೆ ದಪ್ಪ ನಡೆಯಂಗಿಲ್ಲ, ತೆಳ್ಳಗಿದ್ರು ಪರವಾಗಿಲ್ಲ, ಒಂದಿಟ್ಟು ಕಡಿಮೆ ಮಾಡ್ಕೊಂಡ್ ಕೊಡಲ್ಲ.
ಕಡಿಮೆ ಎಷ್ಟು ಮಾಡ್ಕೊಳ್ಳಿ ನಿಮ್ಗ?
ಇವೆರಡರಿಂದ 250 ರೂಪಾಯಿ ಕೊಟ್ಬಿಡು.
ಬ್ಯಾಡ್ರಿ, ನೋಡಿ 240 ಲಾಸ್ಟ್ ನಿಮ್ಗಂತೂ ಕೊಡುದು.
40 ಬಿಟ್ಟು ಬಿಡಲ್ಲ. ಹೌದು ಬಿಡ, ಅವನ ಸವಾಲ್ ಆಗ್ತದನವ.
ನೋಡ್ರಿ, 1.25 ಲಕ್ಷ ಆಗ್ತಾರೆ ಯಾರವನ.
ಏ 45 ಎಲ್ಲ ಬೇಡ, 40 ಬಿಟ್ಟು ಬಿಡಲ್ಲ.
ಆಯ್ತ್ರಿ, 220 ಲಾಸ್ಟ್, ಮತ್ತೆ ಆಗುದಿಲ್ಲ ನಮ್ಗೆ. ಏನು ಸಿಗುದಿಲ್ಲ ನೋಡಿ, ಇವನು ಖರ್ಚು ಆಗುದಿಲ್ಲ, ಖರ್ಚು 25 ರೂಪಾಯಿ ಅವನಿಗೂ ಸಿಗುದಿಲ್ಲ.
ಏನು ಸಿಗುದಿಲ್ಲ, ಲಾಸ್.
ಲಾಸ್.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ.
ಸಾವ್ಕಾರ ಸಾವ್ಕಾರ
ಅಲ್ಲ, ನಮ್ಮ ಸಾವುಕಾರದ ಒತ್ತಟಗಿರ್ಲಿ, ನೀನ್ ಬಾಯಲ್ಲಿ ಹೇಳ್ತೀನಿ.
ಸ್ವಲ್ಪ ಹೋಗು, ಕರೀತಾರ, ಆಕಿ ಕರೀತಾರ, ಆಕಿ ಕರೆದಾಗಿ ಹೋಗ್ಬೇಕು ಮುಂದೆ.
ಏ ಅಲ್ಲಿ ಅಲ್ಲಿ ಬೇಡವೋ, ನಾ ಇಲ್ಲಿ ಕರ್ದೆ.
ಹಾ,
ನೀ ಎಲ್ಲಿಂದ ತಗೊಂಡ್ ಬಂದಿದ್ದೇನೆಲ್ಲ?
ಸಾವ್ಕಾರದ ಪಾತ್ರೆ.
ಸಾವುಕಾರದ ಪಾತ್ರೆ. ನೀ ಒಂದಿಟ್ಟು ಹಂಗ ಟಚ್ ಅಪ್ ಮಾಡ್ಕೊಂಡು ಓಡ್ ಬಂದಿದ್ದ.
ಹಾ,
ಸಾವ್ಕಾರ ಜೊತೆ ಮಾತಾಡು.
ಈಗ ಏನ್ ಮಾಡ್ತೀರಿ ನೀವು? ರೊಕ್ಕ ಕೊಡ್ತೀರೋ ಅಥವಾ ನಮ್ ಕೂದಲು ಕೊಡ್ತೀರೋ? ಒಂದೇ.
ಕೂದ್ಲು!
ಕೂದಲು ಕಟ್ಟಿಂಗ್.
ಏ ನೀ ಏನು ಮನುಷ್ಯದಿಯೋ ಮಾರಾಯ, ನಿನ್ನ ಬಾಯಾಗ ಏನಾರ ಹಾಕಿ. ಅಲ್ಲ, ಪಾತ್ರೆ ತಗೊಂಡ್ರೆ ಯಾವಕ್ಕಿಂದ್ರ ಕೂದಲು ಕೊಡ್ತಾರೇನ?
ನಾವು ರೊಕ್ಕಕ್ಕಿಂತ ಹೆಚ್ಚು ಬೇಕಾದ ನಮ್ ಕೂದ್ಲು. ಇಲ್ಲಿ ನೋಡ್ರಿ, ಈ ಕಡೆ ನೋಡ್ರಿ, ಈ ಕಡೆ.
ಹಾ? ಯಾ ಕಡೆ? ಏ, ಅಂದ್ರೆ ಬೋಳ್ತಾರ ನೀವು?
ಹಾ, ನಾವು ಬೋಳ್ಸೋರು, ಪಾತ್ರೆ ಸಲುವಾಗಿ ಬೋಳ್ಸೋದು.
ಏ, ಹಂಗ ಹಂಗ ಮಾಡಬೇಡ್ರಿ. ಏ, ಒಂದ್ ಕೆಲಸ ಮಾಡ್ರಲ್ಲ, ನಂದಿರೋದ ಇಟ್ಟುದ್ದ ಜಡೆ ಅದು ಹಿಂಗ್ ಹಿಡ್ದು ಎಳೆದ್ರೆ ಬರ್ತಿತ್ತದು.
ನಮ್ಗ ಉದ್ದುದೇ ಬೇಕು, ಗಿಡ್ಡದು ಬೇಡ, ಉದ್ದುದ್ದೇ ಬೇಕು.
ಗಿಡ್ಡದ ಬೇಡ ಅಂದ್ರೆ ಗಿಡ್ಡದ.
ಹೌದ್ರಿ. ಮತ್ತೇನ್ರಿ, ಈಗ ರೊಕ್ಕ ಕೊಡ್ತೀರಾ ಅಥವಾ ಹಾಕಲ?
ಓಪನ್ ಹೇರು ಬಿಟ್ಕೊಂಡು
ಏ, ಇಲ್ಲಿ ಬಾರೋ. ನೀ ಇರ್ಬೇಕಿಲ್ಲ ನಡ್ಬರ್ಕ.
ಕೂದಲು ಹಾರಾಡಿಸ್ಕೊಂಡು.
ಸಾವ್ಕಾರ್ಗೆ ಹೇಳು, ನನ್ನ ಹತ್ರ ಇರೋದು ಇಟ್ಟಿಟ್ಟು ಕೂದ್ಲಿಲ್ಲಪ್ಪ, ಎಲ್ಲ ಬೋಳ್ಸ್ ಬಂದಾಗಿದೆ, ಇರೋದು ಇಟ್ಟು ಉದ್ದೊಂದು ಇದು ಬೇಕಾ ಬೇಡ ಕೇಳೋರ್ಗ.
ಸಾವ್ಕಾರ, ನಿಮ್ಗೆ ಚಿಕ್ಕ ಕೂದಲು ಬೇಕು, ದೊಡ್ಡ ಕೂದಲು ಬೇಕು?
ನಮ್ಗೆ ದೊಡ್ಡ ಕೂದಲು ಬೇಕ್ರಿ, ದೊಡ್ಡ ಕೂದಲು ಬೇಕು.
ಥು, ನಿನ್ನ ಬಾಯಾಗ ಏನ್ ತಿರುಗಳು ಬಂದ್ ಸತ್ತಿಯೋ, ಬಾಯ್ ತುಂಬಾ ಬಾಯ್ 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 ಬಾಯ್.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸಾವ್ಕಾರ್ರೆ, ಇವನು ಮೊದಲು ಕೆಲಸದಿಂದ ತೆಗೆದು ಬಿಡ್ರಿ.
ಹಾ, ಹೇಳ್ರಿ ಈಗ. ಏಯ್
ನಿಮ್ದು ಕೆಲಸ ಬೇಡ ಹೇಳಿ.
ಆಯ್ತಾ ಬಿಡಿ.
ದೇವ್ರೆ, ಆಯ್ತು, ಈಗ ನಮ್ಮ ಕೆಲ್ಸಕ್ಕೆ ನೀವೇ ಬರ್ಬೇಕಾಗ್ತದೆ ಈಗ.
ಆಯ್ತ್ರಿ, ಇನ್ನು ಮುಂದೆ ನಾನಾ ಬರ್ತೀನ್ರಿ. ನೀವು ಹಿಂಗೆಲ್ಲ ಗಂಡ ಮಕ್ಳನ್ನ ಕರ್ಕೊಂಡ್ ಬಂದ್ರೆ ಬರಬ್ಬರಿ ಆಗಂಗಿಲ್ರಿ. ನಮ್ಮಂತ ಚಂದಾದ ಹುಡುಗಿಯರನ್ನ ಕರ್ಕೊಂಡ್ ಬಂದ್ರೆ ವ್ಯಾಪಾರ ಮಸ್ತ್ ಆಗತ್ರಿ.
ಒಂದೊಂದ್ಸಲ ಚಂದ ಹುಡುಗಿನೇ ಕರ್ಕೊಂಡು ಬರ್ತೀನಿ.
ವ್ಯಾಪಾರ ಬರಬ್ಬರಿ ಆಗ್ಬೇಕು, ಹೌದಿಲ್ರಿ?
ವ್ಯಾಪಾರ ಬರಬರಿ ಆಗ್ಬೇಕಂದ್ರೆ ಹುಡುಗಿ ಕರಿಬೇಕು,
ಏಟ್ ಮಾಡಿ ಪೇಮೆಂಟ್?
ಹುಡುಗಿನ ಬ್ಯಾಡ್ರಿ, ನಮ್ಮಂತ ಹುಡುಗಿರ್ನ ಕರ್ಕೊಂಬರ್ರಿ, ವ್ಯಾಪಾರ ಹ್ಯಾಕ್ ಆಗಲ್ಲ ಕೇಳ್ರಲ್ಲ.
ಹುಡುಗಿ ಬೇಡ. ಹಾ,
ಇನ್ನು ಮುಂದೆ ನಾ ಅದನ್ನ ಹೊತ್ಕೊಂಡ್ ಬರ್ತೀನಿ. ಆತ್ರಿ ಸಾವ್ಕಾರ?
ಆತ್
ಏಟ್ ಮಾಡಿ ಪೇಮೆಂಟ್?
ಏನ್ ಮಾತಾಡಂಗಿಲ್ಲ.
ಅಂದ್ರ ಆತ್ರಿ. ಅಂದ್ರ ನಿಮ್ಮ ಹೆಸರು?
ನನ್ನ ಹೆಸರು ಜ್ಯೋತಿ. ಮತ್ತೆ ನಿಮ್ಮ ಹೆಸರು?
ನನ್ನ ಹೆಸರು ಭೀಮಣ್ಣ.
ಭೀಮಣ್ಣ. ನೀ ಏನು ಮರೆಯ ಕುನ್ನಿದ್ದಂಗಿದ್ದಿ, ಭೀಮಣ್ಣ ಅಂತ ಯಾರು ನಿನ್ಗೆ ಹೆಸರಿಟ್ಟರು? ನಿನ್ನ ಪರ್ಸನಾಲಿಟಿ ನೋಡಿದ್ರ ಹಂಗ ಅನ್ನಂಗೆ ಹಿಂದೆ ತಿರ್ಗೋದಿಟ್ ನೋಡೋಣ.
ಅಲ್ರಿ,
ಇಲ್ಲಂತ ಏನಿಲ್ಲ, ಸಾದಾ ಬಾಡೆ. ಶಿ, ಈ ಎಫೆಕ್ಟ್ ಬೇರೆ ಬರುತ್ತೆ. ನಿನಗೆ ಯಾರು ಭೀಮಣ್ಣ ಅಂತ ಹೆಸರಿಟ್ಟಾರ?
ನಾನು
ದಿವ್ಯ ದೃಷ್ಟಿ ತಾಯಿ ನಿಂದು.
ನಾನು ಚಿಕ್ಕವನಿರ್ಬೇಕಾದ್ರ ಗುಂಡು ಗುಂಡಾಗಿ ಇದ್ದಿರ್ಬೇಕ. ಅದಕ್ಕ ನಮ್ಮ ತಂದೆ ತಾಯಿಯವರ ಭೀಮಣ್ಣ ಅಂತ ಹೆಸರಿಟ್ಟಾರ.
ಅಲ್ರಿ, ಚಿಕ್ಕೋರ್ ಇರ್ಬೇಕಾರ ಗುಂಡು ಗುಂಡಾಗಿದ್ರಿ, ಈಗ ಬೆಳಿತಾ ಬೆಳಿತಾ ಯಾಕ್ರಿ ಬಾರಿಕಾದ್ರಿ ನೀವು?
ಏನು ಸೊಂಟ ನಿಮ್ ಸೊಂಟ?
ಏನು ಸೊಂಟ ನೋವು ಮಾರ್ರೆ ಇದು? 26.
28 ರೇ, 6 ಅಲ್ಲ.
28 ಐತಿ.
ಹೌದ್ರಿ, ಆ ಏಟ್ ಅಲ್ಲೇ ಇರ್ತೈತೆ.
ಏಟ್ ಎಲ್ಲಿತ್ತು ಗೊತ್ತಾಗ್ಲಿಲ್ಲ ಅದು. ಸಾವ್ಕಾರ, ಸಾವ್ಕಾರ ಅಲ್ಲ ನೀವು, ಭೀಮಣ್ಣವ್ರ.
ಹಾ,
ಇನ್ನು ಮುಂದೆ ನನಗೆ ಹ್ಯಾಂಗಾರ ಮಾಡಿ ನಾನು ನಿಮ್ ಜೊತೆ ಬರ್ತೀನಿ.
ಆಯ್ತ್ರೆ, ಈಗ ನಿಮ್ಗೆ ಚರ್ಗಿ ಕೊಡ್ಲೇನಾ?
ಹಾ, ಸರಿಗೆ ಬೇಕಿದ್ದ ಹುರುಪ್ನಾಗ ಹೊಡೆಯೋಣ ಅಂತ ಎಬ್ಬಸ್ರ.
ಹಾ.
ಹುಟ್ಟಿದ.